ನಮಸ್ತೆ. ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ2 ಗಣಿತ 2008ಕ್ಕಿಂತ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೊಟ್ಟಿರುವ 20 ಲೆಕ್ಕಗಳು ಉತ್ತರ ಹಾಗೂ ವಿವರಣೆ. ಭಾಗ 2, ಪ್ರಶ್ನೆ ಸಂಖ್ಯೆ 3. ರಮೇಶನಿಗೆ ಮೊದಲನೆಯ ಪರೀಕ್ಷೆಯಲ್ಲಿ 25ಕ್ಕೆ 19 ಅಂಕಗಳು ದೊರಕಿತ್ತು ಮತ್ತು ಎರಡನೇ ಪರೀಕ್ಷೆಯಲ್ಲಿ 25ಕ್ಕೆ 23 ಅಂಕಗಳು ದೊರಕಿತು. ಅವನಿಗೆ ಮೊದಲನೇ ಪರೀಕ್ಷೆಗಿಂತ ಎರಡನೇ ಪರೀಕ್ಷೆಯಲ್ಲಿ ಶೇಕಡ ಎಷ್ಟು ಅಂಕಗಳು ಜಾಸ್ತಿ ದೊರಕಿತು? ಉತ್ತರ ಎ 4%, ಅಂದರೆ ಶೇಕಡ 4. ಉತ್ತರ ಬಿ ಶೇಕಡ 8, ಉತ್ತರ ಸಿ ಶೇಕಡ 16, ಉತ್ತರ ಡಿ ಶೇಕಡ 20. ಸೊ ಸರಿಯಾದ ಉತ್ತರ ಸಿ ಶೇಕಡ 16. ಗೊತ್ತಾಯ್ತಲ್ಲ? ಹೇಗಂದರೆ ಈಗ ರಮೇಶನ್ಗೆ ಫಸ್ಟ್ ಎಕ್ಸಾಮಲ್ಲಿ ಅಂದರೆ ಮೊದಲನೇ ಪರೀಕ್ಷೆಯಲ್ಲಿ 25ಕ್ಕೆ ಎಷ್ಟು ಮಾರ್ಕ್ಸ್ ಬರುತ್ತೆ? 19 ಮಾರ್ಕ್ಸ್ ಬಂದಿದೆ, 19 ಅಂಕಗಳು. ಎರಡನೇ ಪರೀಕ್ಷೆನಲ್ಲಿ ಏನಾಗುತ್ತೆ? 25ಕ್ಕೆ 23 ಅಂಕ ಬಂದಿದೆ. ಗೊತ್ತಾಯ್ತಲ್ಲ? ಎಷ್ಟು ಜಾಸ್ತಿ ಆಯಿತು ಅಂದರೆ 4 ಮಾರ್ಕ್ಸ್ ಜಾಸ್ತಿ ಆಗಿದೆ, 4 ಅಂಕ ಜಾಸ್ತಿ ಆಗಿದೆ. ಗೊತ್ತಾಯ್ತಲ್ಲ? ಅವನಿಗೆ ಮೊದಲನೇ ಪರೀಕ್ಷೆಗಿಂತ ಎರಡನೇ ಪರೀಕ್ಷೆಯಲ್ಲಿ ಶೇಕಡ ಎಷ್ಟು ಅಂಕಗಳು ಜಾಸ್ತಿ ದೊರಕಿತು ಅಂತ ಕೇಳಿದ್ದಾರೆ. ಅಂದರೆ ಈ 4 ಅಂಕನ ಶೇಕಡವಾರಿನಲ್ಲಿ ಹೇಳಬೇಕು. ಅಂದರೆ ಇವಾಗ ನಾವು 25 ಅಂಕಕ್ಕೆ, 25 ಅಂಕ ಇದೆಯಲ್ಲ, ಅದಕ್ಕೆ 100 ಶೇಕಡ 100 ಅಂತ ಅಂದ್ಕೊಳ್ಳೋಣ, ಆಯಿತಾ? 25 ಅಂಕಕ್ಕೆ ಶೇಕಡ 100 ಅಂತ. ಹಾಗಾದರೆ 4 ಅಂಕಕ್ಕೆ ಎಷ್ಟು ಶೇಕಡ, ಶೇಕಡವಾರು ಎಷ್ಟು ಅಂತ ನೋಡಬೇಕು. ಸೊ ಈಗ ಇದನ್ನು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದರೆ 4 ಅಂಕ ಇಂಟು 100% ಅಂದರೆ ಶೇಕಡ 100, ಮತ್ತು ಇಲ್ಲಿ ಕ್ವಶನ್ ಮಾರ್ಕ್ ಬರುತ್ತೆ, ಈಕ್ವಲ್ ಟು 25 ಅಂಕ. ಅಂದರೆ ಇಲ್ಲಿ 25 ಅಂಕ ಇಂಟು ಕ್ವಶನ್ ಮಾರ್ಕ್, ಇಲ್ಲಿ 25 ಅಂಕ ಇಂಟು ಕ್ವಶನ್ ಮಾರ್ಕ್ ಬಂದಿರುತ್ತೆ. ಆ 25 ಅಂಕ ಇಲ್ಲಿರೋದನ್ನು ಈ ಕಡೆ ಕಳಿಸಿರೋದು, ಆಯಿತಾ? ಅಂಕ ಅಂಕ ಕ್ಯಾನ್ಸಲ್ ಆಯಿತು. 25 ಒಂದ್ಲಿ 25, 25 ನಾಲ್ಕಲಿ 100, ಆಯ್ತಲ್ಲ? 4 ನಾಲ್ಕಲಿ 16. ಸೊ ಅಲ್ಲಿಗೆ ಶೇಕಡ 16%, ಶೇಕಡ 16, ಗೊತ್ತಾಯ್ತಲ್ಲ? ಸೊ 16%.
ಅಂದರೆ ಈಗ ಅರ್ಥ ಮಾಡ್ಕೊಳ್ಳಿ, ಫಸ್ಟ್ ಟೆಸ್ಟಲ್ಲಿ, ಫಸ್ಟ್ ಎಕ್ಸಾಮಲ್ಲಿ 25ಕ್ಕೆ 19 ಬಂತು, ಸೆಕೆಂಡ್ ಟೆಸ್ಟಲ್ಲಿ 25ಕ್ಕೆ 23 ಬಂತು, ಅಂದರೆ 4 ಮಾರ್ಕ್ಸ್ ಜಾಸ್ತಿ ಆಗಿದೆ. ಇದನ್ನು ಶೇಕಡವಾರಿನಲ್ಲಿ ಹೇಳಬೇಕು. ಹಾಗಾದರೆ ನಾವು ಒಂದು ಅಸಂಪ್ಷನ್ ಮಾಡಿಕೊಳ್ಳೋಣ. ಏನಂದರೆ 25 ಅಂಕಕ್ಕೆ 100% ಅಂತ. ಹಾಗಾದರೆ 4 ಅಂಕಕ್ಕೆ ಎಷ್ಟು ಪರ್ಸೆಂಟ್? ಸೊ ಕಂಡುಹಿಡಿಬೇಕಾದ್ರೆ ಈ ಥರ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಬೇಕು, ಗೊತ್ತಾಯ್ತಲ್ಲ? ಸೊ ಇಲ್ಲಿ ಏನಾಗುತ್ತೆ, ಕ್ವಶನ್ ಮಾರ್ಕ್ ಇಂಟು 25 ಅಂಕ ಎಡಗಡೆ ಮತ್ತು ಈಕ್ವಲ್ ಟು 4 ಅಂಕ ಇಂಟು ಎಷ್ಟದು 100%, 4 ಅಂಕ ಇಂಟು 100%, ಗೊತ್ತಾಯ್ತಲ್ಲ? ಇವಾಗ ಕ್ವಶನ್ ಮಾರ್ಕ್ ಈಕ್ವಲ್ ಟು 4 ಅಂಕ ಇಂಟು 100% ಡಿವೈಡೆಡ್ ಬೈ 25 ಅಂಕ, ಈ ಥರ ಮಾಡ್ಕೋಬೇಕು, ಗೊತ್ತಾಯ್ತಲ್ಲ? ಆಗ ಅಂಕ ಅಂಕ ಕ್ಯಾನ್ಸಲ್ ಆಗುತ್ತೆ. 25 ಒಂದಲೇ 25, 25 ನಾಲ್ಕಲಿ 100, ಸೊ 4 ನಾಲ್ಕಲಿ 16, 16% ಆಯಿತು. ಅಲ್ಲಿಗೆ ಕ್ವಶನ್ ಮಾರ್ಕ್ ಅಂದರೆ 4 ಅಂಕಕ್ಕೆ ಶೇಕಡವಾರಿನಲ್ಲಿ ಎಷ್ಟು ಹೇಳ್ತಾರೆ ಅಂದರೆ 16%. ಈಗ ಇಲ್ಲಿ ನೋಡೋಣ, ಉತ್ತರ ಸಿ 16%, ಗೊತ್ತಾಯ್ತಲ್ಲ? 4 ಅಂಕಕ್ಕೆ ಎಷ್ಟು ಪರ್ಸೆಂಟೇಜ್ ಅಂದರೆ 16%. ಏಕೆಂದರೆ ಮೊದಲ ಪರೀಕ್ಷೆಯಲ್ಲಿ 25ಕ್ಕೆ 19 ಅಂಕಗಳು, ಎರಡನೇ ಪರೀಕ್ಷೆಯಲ್ಲಿ 25ಕ್ಕೆ 23 ಅಂಕಗಳು. ಅಂದರೆ ಎರಡನೇ ಪರೀಕ್ಷೆಯಲ್ಲಿ ಮೊದಲ ಪರೀಕ್ಷೆಗಿಂತ 25ಕ್ಕೆ 4 ಅಂಕಗಳು ಜಾಸ್ತಿ. ಆದರೆ ಶೇಕಡದ ಲೆಕ್ಕದಲ್ಲಿ ಶೇಕಡ ಎಷ್ಟು ಜಾಸ್ತಿ ಅಂತ ಕೇಳಿರುವುದರಿಂದ ಶೇಕಡ ಅಂದರೆ 100ಕ್ಕೆ ಎಷ್ಟು ಅಂತ ಕಂಡುಹಿಡಿಯಬೇಕು. ಅಂದರೆ ಕ್ವಶನ್ಸಲ್ಲಿ ಏನು ಮಾಡಿದ್ದಾರೆ, ಶೇಕಡ ಎಷ್ಟು ಅಂಕ ಜಾಸ್ತಿ ಆಯಿತು ಅಂತ ಕೇಳಿದ್ದಾರೆ. ಹಾಗಾಗಿ ಶೇಕಡದಲ್ಲಿ ಕಂಡುಹಿಡಿಬೇಕು ಅಂದರೆ ಶೇಕಡ ಅಂದರೆ 100ಕ್ಕೆ ಎಷ್ಟು ಅಂತ ತಗೋಬೇಕಾಗತ್ತೆ. 4 ಜಾಸ್ತಿ ಆಗಿರೋದು ಇಂಟು ಆದರೆ ಗೊತ್ತಾಯ್ತಲ್ಲ 100ಕ್ಕೆ ಡಿವೈಡೆಡ್ ಬೈ 25ಕ್ಕೆ ಅಂತ. ಸೊ ಇದನ್ನು ನಾವು ಕ್ಯಾಲ್ಕುಲೇಷನ್ ಕಂಡುಹಿಡಿದ್ರೆ 16 ಅಂದರೆ ಶೇಕಡ 16 ಬಂತು, ಗೊತ್ತಾಯ್ತಲ್ಲ? ಇದು ಉತ್ತರ. ಅಲ್ಲಿಗೆ ಉತ್ತರ ಸಿ ಶೇಕಡ 16. Okay, thank you so much.